ಅಕ್ರಮವಾಗಿ ಪಡಿತರಿಗೆ ವಿತರಣೆಯಾಗಬೇಕಾದಂತಹ ರಾಗಿ ಕಾಳು ಸಂತೆಯಲ್ಲಿ ಮಾರಾಟವಾಗುವುದನ್ನು ತಡೆದಿದ್ದೇವೆ ಎಂದು ಕರವೇ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷ ಪಿ ಮಂಜುನಾಥ್ ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ಹೌದು, ಚಳ್ಳಕೆರೆ ನಗರದ ಎಪಿಎಂಸಿ ಸರ್ಕಾರಿ ಗೋದಾಮಿನಲ್ಲಿ ದಾಸ್ತಾನು ಆಗಿರುವಂತಹ ಪಡಿತರ ಅಕ್ಕಿ ಹಾಗೂ ರಾಗಿ ಹೀಗೆ ಇನ್ನಿತರೆ ಪಡಿತರ ಧಾನ್ಯಗಳನ್ನು ಗೋದಾಮಿನಲ್ಲಿ ಶೇಖರಿಸಲಾಗಿದೆ. ಆದರೆ ಪರವಾನಗಿ ಇಲ್ಲದೆ ಅಕ್ರಮವಾಗಿ ಖಾಸಗಿ ಲಾರಿಯೊಂದಕ್ಕೆ ಸುಮಾರು 200 ಟನ್ ರಾಗಿಯನ್ನ ಚಳ್ಳಕೆರೆಯಿಂದ ಮೊಳಕಾಲ್ಮೂರಿಗೆ ರವಾನಿಸಲು ಹೋಗುತ್ತಿರುವಂತಹ ಲಾರಿಯನ್ನ ತಡೆದು ಪ್ರತಿಭಟಿಸಿದಂತಹ ಕರವೇ ಪದಾಧಿಕಾರಿಗಳು ಪೊಲೀಸ್ ಠಾಣೆಗೆ ತಂದು ನಿಲ್ಲಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಆಗಮಿಸಿದಂತಹ ತಾಲೂಕು ಆಹಾರ ನಿರ್ದೇಶಕರಾದ ರಚನಾ ಹಾಗೂ ಗೋದಾಮು ನಿರ್ವಹಣಾ ಅಧಿಕಾರಿ ಹನುಮಂತಪ್ಪ ಹಾಗೂ ಇತರೆ ಸಿಬ್ಬಂದಿ ವರ್ಗ ಸ್ಥಳದಲ್ಲಿ ಇದ್ರು. ಇನ್ನು ಹೆಚ್ಚಿನ ಮಾಹಿತಿಗೆ ಮೇಲಾಧಿಕಾರಿಗಳ ಪರಿಶೀಲನೆಯ ನಂತರವಷ್ಟೇ ಮಾಹಿತಿ ಹೊರಬರಲಿದೆ ಎಂದು ತಿಳಿಸಲಾಗಿದೆ.
ಗೋಡನ್ನಲ್ಲಿ ಏನು ಅಕ್ರಮವಾಗಿ ಖಾಸಗಿ ವಾಹನದಲ್ಲಿ ಗಾಡಿ ರಾಗಿಯನ್ನು ತುಂಬ್ತಿದ್ರು. ಅದಕ್ಕೆ ಯಾವುದೇ ಒಂದು ಥರ ಸರ್ಕಾರದಿಂದ ಆದೇಶ ಆಗಿಲ್ಲ. ನಮಗೊಂದು ಮನವಿ ನಮಗೆ ಒಂದು ಇನ್ಫಾರ್ಮೇಷನ್ ಬಂತು, ಹಿಂಗೆ ಗಾಡಿ ತುಂಬ್ತಿದಾರಂತ. ಬಂದು ಗಾಡಿ ಅಡ್ಡ ಹಾಕಿದ್ವಿ. ಅವರು ಆ ರಾಗಿಯನ್ನು ಅನ್ಲೋಡ್ ಮಾಡೋಕೆ ಹೋದರು, ನಾವು ತಡೆದು ಗಾಡಿಯನ್ನು ನಿಲ್ಲಿಸಿದ್ವಿ. ಅವರಿಂದ DM ಬರ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಕಾಯ್ತಾ ಇದ್ವಿ. ಅದೇನಂತ ಮುಂದಿನ ದಿನ ನಾವು ಕೇಸ್ ಆಗಲೇಬೇಕಾದು, ಇಲ್ಲದಿದ್ದರೆ ನಾವು ಹೋರಾಟ ಮಾಡೋದು ಖಚಿತ.